ಹಿಟ್ಟು ಒಂದು ತಾಸು ಆಗೈತ್ರಿ, ಇದು ನೆಂದೈತಿ. ಇದು ಮ್ಯಾಗ ಸ್ವಲ್ಪ ನೀರು ಇದನ್ನು ಹಿಂಗೆ ತೆಗೆದು ಬಿಡೋಣ್ರಿ. ಸ್ವಲ್ಪ ಮ್ಯಾಗ ನೀರು ತೆಗೆದ್ಮೇಲೆ ಇದನ್ನು ಹಿಂಗೆ ಕಲಿಸ್ಕೊಂಬಿಡೋಣ್ರಿ. ಇದು ರೆಡಿ ಆಗೈತ್ರಿ. ಚಟ್ನಿ ಮಾಡ್ಕೊಂಬಿಡೋಣ್ರಿ. ಒಂದು ಬಟ್ಲ ಕೊಬ್ಬರಿ ತೊಗೊಂಡೇನಿ ರೀ, ಒಂದು ಸಣ್ಣ ತೆಂಗಿನಕಾಯಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ ರೀ, ಇಂಚು ಹಸಿ ಶುಂಠಿ, ಒಂದು ಎಂಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಣ ಕರಿಬೇವು ಹಾಕ್ಕೊಳತ್ತೀನಿ ರೀ, ಸ್ವಲ್ಪ ಪುದೀನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಒಂದು ಎರಡು ಮೂರು ಸ್ಪೂನು ಪುಟಾಣಿ ಹಾಕ್ಕೊಳತ್ತೀನಿ ರೀ. ಇದು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಚಟ್ನಿ ಮಾಡ್ಕೊಂಡ್ರಿ, ರೆಡಿ ಆಗೈತಿ. ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ ರೀ. ಒಗ್ಗರಣೆ ಮಾಡಿ ಹಾಕ್ಕೊಂಡ್ರಿ, ಚಟ್ನಿ ಮೇಲೆ ಹಾಕ್ಕೊಂಬಿಡೋಣ ರೀ. ಒಂದು ಉಳ್ಳಾಗಡ್ಡೆ ಹೆಚ್ಕೊಂಡು ಸ್ವಲ್ಪ ಒಂದು ಚಾಕುದ್ದು ಹಿಂಗೆ ಹಾಕ್ಕೊಂಡು ಸ್ವಲ್ಪ ದೋಸೆ ಹಂಚಿಗೆ ಈ ಥರ ಮಾಡಿರಿ, ಅಂದ್ರೆ ದೋಸೆ ಅಂಟ್ಕೊಳ್ಳೋಂಗಿಲ್ಲ, ನೀಟಾಗಿ ಚಲೋ ಬರ್ತೈತಿ. ಒಂದು ನಿಮಿಷ ಈ ಥರ ದೋಸೆ ಹಂಚಿಗೆ ಈ ಥರ ಉಳ್ಳಾಗಡ್ಡೆ ಸ್ಪ್ರೆಡ್ ಮಾಡಿರಿ. ಈ ಥರ ಹಾಕ್ಕೊಂಡು ಇದನ್ನು ಸ್ವಲ್ಪ ರೌಂಡ್ ಮಾಡ್ಕೊಂಬಿಡೋಣ್ರಿ. ಎಣ್ಣೆ ಈ ಥರ ಹಚ್ಕೋಬೇಕ್ರಿ. ಇದು ಹೊಳ್ಸಿ ಹಾಕೊಂಬಿಡೋಣ್ರಿ. ಇದಾಗೈತ್ರಿ. ಇದನ್ನು ತೆಗೆದು ಇದು ಸ್ವಲ್ಪ ಮತ್ತು ಉಳ್ಳಾಗಡ್ಡಿದು ಈ ಥರ ಮತ್ತೆ ಸ್ಪ್ರೆಡ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ರೌಂಡಾಗಿ ಈ ಥರ ಮಾಡ್ಕೋಬೇಕ್ರಿ. ಸ್ವಲ್ಪ ಮೇಲೆ ಎಣ್ಣೆ ಹಿಂಗೆ ಹಾಕೋಬೇಕ್ರಿ. ಈ ಥರ ರೌಂಡ್ ಬಿಡಿಸ್ಕೋಬೇಕ್ರಿ. ಈ ಥರ ಬಿಡಿಸ್ಕೊಂಡ್ಮೇಲೆ ಇದನ್ನು ಹಿಂಗೆ ಹೊಳ್ಸಿ ಹಾಕೋಬೇಕ್ರಿ. ಇದಾಗೈತ್ರಿ. ಇದನ್ನು ಹೊಳಸ್ಕೊಂಬಿಡೋಣ್ರಿ. ರಾಗಿ ದೋಸೆ ಕಾಯಿ ಚಟ್ನಿ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿರಿ.